ಬೈಪಾಸ್ ಅಲ್ಲ ಸರ್, ವೀರಭದ್ರ ನಗರ. ವೀರಭದ್ರ ನಗರ ಮರ್ಡರ್ ಮಾಡಿ ಹಾಕಿರೋ ಸರ್. ಅವರು ಸೂಸೈಡ್ ಮಾಡಿ
ಅವ್ರಿಗೆ ಇವಾಗ ನೆನ್ನೆ ಅವ್ರ ಅಮ್ಮ ಹೋಗಿದ್ರು, ಏನಾರ ಗಲಾಟೆ ಆಗಿದ್ರೆ ಕೇಳ್ಬೇಕಾಗಿತ್ತು. ಒಂಚೂರು ಕೂಡ ಗಲಾಟೆ ಇಲ್ಲ ಅಂತ ಇದ್ದಕ್ಕಿದ್ದಂಗೆ ಹೆಂಗ್ ಸಾಯ್ತಾಳೆ ಸರ್ ಹುಡುಗಿ?
ವಾಪಸ್ ಬಂದ ತಕ್ಷಣ ಹುಡುಗಿ
ಕಳಿಸಿ ಇಲ್ಲಿ ಬಂದಾಗ ಪ್ರಾಣ ಇತ್ತ ಇಲ್ಲ ಹೆಣ ಎತ್ಕೊಂಡು ಬಂದು ಇಲ್ಲಿ ಇಟ್ಟ ಹೆಂಗಾಗಿರೋ ಹೆಣ ಹೆಂಗೆ ರಿಸೀವ್ ಮಾಡ್ಕೊಂಡ್ರು? ಡಿಪಾರ್ಟ್ಮೆಂಟ್ಗೆ ತಿಳಿಸದೆ ಹೆಂಗೆ ಇಲ್ಲಿ ರಿಸೀವ್ ಮಾಡ್ಕೊಂಡ್ರು? ವ್ಯವಸ್ಥಿತವಾಗಿ ಇಲ್ಲಿ ಲಂಚ ನಡೀತಾ ಇದೆ. ಇದೇ ತರದಿಂದನೇ ಅವ್ರು ಯಾರು ಬಂದಿಲ್ಲ. ಲಂಚ ಕೊಟ್ಬಿಟ್ಟು ಆರಾಮಾಗಿ ಅವ್ರು ಇದಾರೆ. ಲಂಚ ಕೊಟ್ಬಿಟ್ಟು ಇದಾರೆ. ಯಾವುದೋ ಒಂದು ಹೆಣ ಹೆಂಗಾದ್ರೆ ನೇಣ ಹಾಕೊಂಡ್ರೆ ಡಿಪಾರ್ಟ್ಮೆಂಟ್ ಅವ್ರಿಗೆ ತಿಳಿಸದೆ ಹೆಣ ಇಳ್ಸಂಗಿಲ್ಲ. ಇದು ಮರ್ಡ್ರ ಹೆಂಗಾಗಿದ್ದಾರೆ ಅಂತ ಹೇಳ್ಬಿಟ್ಟು ಅಂಥದ್ದು ಸುತ್ತೋಗಿ ಹೊಡೆದು ಸಾಯಿಸಿ ವ್ಯವಸ್ಥಿತವಾಗಿ ಕೊಲೆ ಮಾಡಿ ಇಲ್ಲಿಗೆ ಬಂದು ಹೆಂಗ್ ಅಂತ ಹೇಳ್ತಾರೆ. ಮೈ ಮೇಲೆ ಗಾಯಗಳೆಲ್ಲ ಇದ್ದಾವೆ, ವ್ಯವಸ್ಥಿತವಾಗಿ ಕೊಲೆ ಮಾಡಿದ್ದಾರೆ. ನಮ್ಗೆ ನ್ಯಾಯ ದೊರಕಿಸ್ಕೊಡಿ ಸರ್ ದಯವಿಟ್ಟು. ಒಬ್ಬ ಹೆಣ್ಣು ಮಗಳಿಗೆ sir. Madam sir, DIG madam ಬಂದಿದ್ರು. DIG madam ಇದ್ಕೊಂಡು ಇದು ಏನು ಕೊಲೆ ಆಗ್ದಂಗೆ ಇದೆ, ನಾನು ಇನ್ನೊಂದ್ಸಲ ಹೋಗ್ಬಿಟ್ಟು ಬರ್ತೀನಿ, ಮಾತಾಡ್ತೀವಿ ಅಂತ ಹೇಳ್ಬಿಟ್ಟು ತಹಸೀಲ್ದಾರ್ ಮೇಡಮ್ ಎಲ್ಲ ನೋಡಿದ್ರು ಗಾಯಗಳೆಲ್ಲ. ಯಾಕಂದ್ರೆ ಹೆಂಗೆ ಇಲ್ಲ, ಹಿಂದ್ಗಡೆ ಎಲ್ಲ ಗಾಯಗಳೆಲ್ಲ ಇದಾವಂತ ಮೇಡಮ್ ಹೇಳಿದ್ರು. ತಹಸೀಲ್ದಾರ್ ಮೇಡಮ್ಗೆ ವಿಷಯ ಮುಟ್ಟಿಸ್ಲಿಲ್ಲ. ನಿಮ್ಮ ತಾಲೂಕಿಂದ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಮೇಡಮ್ಗೆ 10:30ಗೆ ಫೋನ್ ಮಾಡಿದ್ರಂತೆ. ನಾವು ಬರ್ತೀನಿ ಅಂತ ಹೇಳಿದ್ರು, ಬೇಡ ಬೆಳಗ್ಗೆ ಬಾ ಅಂತ ಹೇಳಿದ್ರಂತೆ. 10:30 ಅಲ್ಲಪ್ಪ ಹೆಣ ತಗೊಂಡು ಬಂದಿರೋದು ಮೇಡಮ್, 2 ಗಂಟೆಯಲ್ಲಿ ಮೇಡಮ್ ಒಂದ್ಸಲಿ ನೋಡಿ ಹಾಸ್ಪಿಟ್ಲಲ್ಲಿ ಅಂತ ಹೇಳಿದ್ರು. ಆಯಿತಾ, DIG madam ಹೋಗ್ಬಿಟ್ಟು ಬರ್ತೀನಿ, ಏನೋ ವ್ಯವಸ್ಥಿತವಾಗಿ ಇದೆ ಅನಿಸ್ತು ನೋಡ್ತೀವಿ, ಬಂದು ಇದು ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್. ದಯವಿಟ್ಟು ಮತ್ತೆ ಮಗುನ ಕರ್ಕೊಂಡು ಬರ್ಬೇಕು ಸರ್ ದಯವಿಟ್ಟು. ಡಿಪಾರ್ಟ್ಮೆಂಟ್ ಅವರು ಮಗುನ ಕರೆಸಿ ಸರ್ ದಯವಿಟ್ಟು. ಸರ್, 1 ವರ್ಷದ ಮಗು ದಯವಿಟ್ಟು ದಯವಿಟ್ಟು ಕರೆಸಿ ಇಲ್ಲಿಗೆ ಮಗುವನ್ನು. ಆ ಬೆಳಗ್ಗಿಂದ ನಾವು ಹೇಳ್ತಾನೆ ಇದೀವಿ, ನೀವೇನು ಕಿವಿಗೇನು ಹಾಕೊಳ್ತಿಲ್ಲಲ್ಲ ಸರ್. ಇದೇನು ನಾವೇನು ಭಾರತದಲ್ಲಿ ಇದೀವೋ ಇಲ್ಲ ಪಾಕಿಸ್ತಾನದಲ್ಲಿ ಇದೀವಿ ಸರ್? ಆ ಮಗುನ ಕರ್ಕೊಂಡು ಬರ್ರಿ ಸರ್ ದಯವಿಟ್ಟು, ಮಗುನ ಕರ್ಕೊಂಡು ಬರ್ರಿ ದಯವಿಟ್ಟು, ಮಗುನ ಕರ್ಕೊಂಡು ಬರ್ರಿ. ಸುಮಾರು ಸಲ ನಾವು ಹೇಳಿದ್ರು ಕೂಡ ನೀವು ಏನು ಇದು ಮಾಡ್ತಾ ಇಲ್ವಲ್ಲ ಸರ್. ಯಾಕೆ ಸರ್, ಯಾಕೆ ಸರ್? ಏನಾದ್ರು ಸಮಥಿಂಗ್ ಏನಾದ್ರು ನಡೆದಿದ್ಯಾ? ಅದಕ್ಕೋಸ್ಕರ ಅವ್ರನ್ನ ಕರೆಸ್ತಾ ಇಲ್ವಾ? ಮಗುನ ಕರೆಸ್ತಾ ಇಲ್ವಾ? ಏನಕ್ಕೋಸ್ಕರ ಕರೆಸ್ತಾ ಇಲ್ಲ? ವ್ಯವಸ್ಥಿತವಾಗಿ ಕೊಲೆ ಮಾಡಿದ್ರು ಕೂಡ ಅವ್ರು ಯಾರು ಬಂದಿಲ್ಲ, ಇಲ್ಲಾಂದ್ರೆ ಅವ್ರನ್ನ ಅರೆಸ್ಟ್ ಮಾಡಿಲ್ಲ. ಯಾಕೆ? ಏನಾದ್ರು ಸಮಥಿಂಗ್ ನಡೀತಾ ಇದೆಯಾ? ನಮ್ಗೆ ಉತ್ತರ ಬೇಕಷ್ಟೆ. ಅವು ನಾವು 3 ದಿವಸ ಆಗಲಿ 5 ದಿವಸ ಆಗಲಿ ಅವ್ರು ಬರೋರ್ಗೆ ಇಲ್ಲೇ ಇರ್ತೀವಿ, ಆಯಿತಾ? ಲಾಸ್ಟ್ಗೆ ಅವ್ರ ಮನೆ ಮುಂದ್ಗಡೆನೆ JCB ತರಿಸ್ಬಿಟ್ಟು ಮನೆ ಮುಂದ್ಗಡೆ ಇಲ್ಲ ಅವ್ರ ಮನೆಯಲ್ಲೇನೆ ಊದ್ಬಿಡ್ತೀವಿ. ಎಲ್ಲ ಬರಲ್ವಲ್ಲ, ನಮ್ಮ ಕಾರ್ಯ ನಾವು ಮುಗಿಸ್ಕೊಂಡು ಹೋಗ್ತೀವಿ. ಅವರೇ ಬಂದು ಸೈನ್ ಮಾಡಬೇಕು ಪೋಸ್ಟ್ ಮಾರ್ಟನ್ಗೆ, ಅವರೇ ಪೋಸ್ಟ್ ಮಾರ್ಟನ್ ಮಾಡ್ಬೇಕು. ನಾವು ಹೋಗಿ ಮುನ್ನಾಕೊಂಡು ನಾವು ಹೋಗ್ತೀವಿ, ಆಯಿತಾ ಸರ್? ಇದು ಗೊತ್ತಿರಲಿ ಸರ್, ದೇವರಾಣಿಗ ಇದಕ್ಕೆ ಯಾರು ಕೈ ಜೋಡಿಸಿದಾರೆ ಇವರೆಲ್ಲ, ಅವ್ರ ಮನೇಲಿ ಹೆಣ್ಮಕ್ಳು ಇರ್ತಾರೆ, ಇದೇ ಪರಿಸ್ಥಿತಿ ಆ ದೇವ್ರು ಕೊಳ್ಳೇ ಕೊಡ್ತಾರೆ.
ನಿನ್ನೆ 2 ಗಂಟೆಯಿಂದ ಸರ್ ಇದು ಕೊಲೆ ನಡೆದಿರೋದು, ವ್ಯವಸ್ಥಿತ ಕೊಲೆ. ಮಗು ಗಾಯಗಳೆಲ್ಲ ಬಿದ್ದಿದ್ದಾವೆ, ಆಯ್ತಾ? ಯಾವುದೇ ಕಾರಣಕ್ಕೂ ಇದು ಅವು ಹೆಂಗ್ ಹಾಕೊಂಡಿಲ್ಲ, ಆ ಮಗು ಕೊಲೆ ಮಾಡಿರೋದ. ನೋಡಿ ಸರ್, ನೀವೇ ದಯವಿಟ್ಟು ಸ್ವಲ್ಪ ನಮ್ಗೆ ಸಹಾಯ ಮಾಡಿ.
ಸರ್, ಇಲ್ಲಿ ರಾಜಕೀಯ ವ್ಯವಹಾರ ನಡೀತೈತೆ. ಏನು ಮಾಡಿದ್ರು ನಿನ್ನೆ ನಾವು ಸಾಯಂಕಾಲ ಬಂದಿರೋದು, ಬಂದಿದ್ರು ಅವ್ರು ಇದ್ರು. ಅವ್ನು ಕೇಳ್ತಾ ಇದ್ರೆ ಎಲ್ಲರೂ ಇಲ್ಲಿ ಅಡ್ಡ ಬಂದು ಪೊಲೀಸವರು ಅವನ್ನ ಕರ್ಕೊಂಡೋಗಿ ತಪ್ಪಿಸ್ಬಿಟ್ಟವ್ರೆ. ನಾವು ಸಾಯಂಕಾಲ ತಿರುಗಿ ಕೇಸ್ ಮಾಡಕ್ಕೆ ಹೋದ್ರೆ ಅಲ್ಲಿ ಕೇಳಿದ್ರೆ ಅವ್ನು ಸಸ್ಪೆಂಡಲ್ಲಿ ಇಕ್ಕಿದ್ರಪ್ಪ ಅಂತ ಹೇಳ್ತಾವ್ರೆ. ಹಂಗೆ ಮಾಡವ್ರೆ ಪೊಲೀಸವರು, ಈ ಥರ ಮಾಡವ್ರೆ. ನಮ್ಮನ್ನೇ ಒಯ್ಯಕ್ಕೆ ಬಂದವ್ರೆ ಪೊಲೀಸವ್ರು ಕೂಡ.
ಯಾರು ಏನೋ
ದಯವಿಟ್ಟು.
ನಮಸ್ಕಾರ, ನಾನು ಆ ಹುಡುಗಿ ದೊಡ್ಡಪ್ಪ. ನಾವು ಯಾವ ಥರ ಮದುವೆ ಮಾಡಿಕೊಟ್ಟಿದ್ದೀವೋ ಅವ್ರ ಗಂಡ ಮತ್ತು ಅವ್ರ ಮಾವ ಬಂದು ಅದೇ ಥರ ಅವರ ನಮ್ಮ ಹುಡುಗಿ ದಾನ ಕರ್ತಗಳು ಮಾಡಿಬಿಟ್ರೆ ನಾವು ನಮ್ಗಷ್ಟೇ ಸಾಕು. ಅವ್ರು ಕರೆಸಿ ಇಲ್ಲಿ, ಅಷ್ಟೇ ನಾನು ಹೇಳೋದು.